ಈ Cyber Crime ಅದು ಸಿಟಿಯಲ್ಲಿ ತುಂಬ ಹೆಚ್ಚಾಗ್ತಾ ಇದೆ. ಸೊ ಅದರಲ್ಲಿ ಎರಡು ವಿಧ. ಒಂದು, ಈ ಬೇರೆ ಹೆಣ್ಮಕ್ಳನ್ನ ಮಕ್ಕಳನ್ನ ಅಬ್ಯೂಸ್ ಮಾಡೋದು, ಅವ್ರ ವಿಡಿಯೋಗಳನ್ನು ಅಥವಾ ಇಮೇಜ್ಗಳನ್ನು ಮಾರ್ಫ್ ಮಾಡಿ ಹಾಕೋದು. ಅದರಲ್ಲಿ ತುಂಬ ಜನ ಕಂಪ್ಲೇಂಟೇ ಕೊಡೋದಿಲ್ಲ, ಕೆಲವೊಬ್ಬರು ಕಂಪ್ಲೇಂಟ್ ಕೊಡ್ತಾರೆ. ಸೊ ಅದಾಗುತ್ತೆ. ಅದ್ರ ಜೊತೆಗೆ ಫಿನಾನ್ಷಿಯಲ್ ಫ್ರಾಡ್ಸ್. ಸೊ ಒಂದು ಅಭಿಪ್ರಾಯ ಏನಿರೋದು ಅಂತಂದರೆ, ಸುಮಾರು ಆ ವಿತಿನ್ ವೆರಿ ಸ್ಪೆಸಿಫಿಕ್ ಟೈಮ್ ಪೀರಿಯಡಲ್ಲಿ ಬಂದು ಏನೋ ಆದರೆ ಆ ದುಡ್ಡು ಟ್ರಾನ್ಸ್ಫರ್ ಆಗೋದನ್ನು ತಪ್ಪಿಸ್ಬೋದು. ಆದರೆ ಆ ಸಮಯ ಮೀರಿ ಹೋಗ್ಬಿಟ್ರೆ ಆಮೇಲೆ ಪೊಲೀಸರು ಕೂಡ ಕೈ ಚೆಲ್ಲಿ ಬಿಡ್ತಾರೆ, ಯಾರೋ ಎಲ್ಲೋ ಕುತ್ಕೊಂಡು ಏನೋ ಮಾಡಿರ್ತಾರೆ, ಅದು ಏನು ಮಾಡೋಕ್ಕಾಗಲ್ಲ ಅನ್ನೋದು ಒಂದು ಅಭಿಪ್ರಾಯ ಇದೆ.
ಗೋಲ್ಡನ್ ಅವರ್.
ಸುಮ್ಮನೆ ಕಂಪ್ಲೇಂಟ್ ತೊಗೊಳ್ತಾರೆ ಅಷ್ಟೇ ಹೊರತು ಅದು ನೆಕ್ಸ್ಟ್ ಹೇಗೆ ಹೇಗೆ ಟ್ಯಾಕಲ್ ಮಾಡೋದಂದರೆ, ಈ ಹೊಸ ಚಾಲೆಂಜಸ್, ಅವರು ತುಂಬ ದೊಡ್ಡ ದೊಡ್ಡ ಟೆಕ್ನಾಲಜಿ ಯೂಸ್ಕೊಂಡು ಎಲ್ಲೋ ಕುತ್ಕೊಂಡು ರಷ್ಯಾದಲ್ಲಿ ಇಲ್ಲ ಎಲ್ಲೋ ಕುತ್ಕೊಂಡು ಮಾಡ್ತಾ ಇರ್ತಾರೆ. ಸೊ ಹೇಗೆ ಟ್ಯಾಕಲ್ ಮಾಡುತ್ತೆ ಅಥವಾ ಬೇರೆ ರಾಷ್ಟ್ರಗಳ ಜೊತೆಗೆ ಹೇಗೆ ಕೋರ್ಡಿನೇಷನ್ ಇರುತ್ತೆ ಇಂಥದ್ದು ಬಂದಾಗ?
ಹೌದು, ಇದು Cyber Crime ಏನಿದೆ, ನಾನು ಮುಂಚೆನೇ ಹೇಳಿದ್ದೀನಿ, it is a major challenge ನಮ್ಮ ಪೊಲೀಸ್ ಇಲಾಖೆಗೆ. ನಮಗೆ ಅಂತ ಇಲ್ಲ, ಇಡೀ ಪ್ರಪಂಚದ ಬೇರೆ ಬೇರೆ ಪೊಲೀಸ್ ಇಲಾಖೆಗಳಲ್ಲಿ ಮೇಜರ್ ಚಾಲೆಂಜ್ ಆಗಿ ಇದೆ. ಇದರಲ್ಲಿ ಯಾಕೆ ಚಾಲೆಂಜಿಂಗ್ ಇದೆ ಅಂದರೆ, ಇದು ಟ್ರಾನ್ಸ್ ನ್ಯಾಷನಲ್ ಇರ್ತದೆ ಮತ್ತು ಜಾಗ್ರಫಿಕಲ್ ಬೌಂಡ್ರೀಸ್ ಇರೋದಿಲ್ಲ. ಈ ಅಪರಾಧಿಗಳು ಯಾರಿದ್ದಾರೆ ಅಥವಾ ಅಪರಾಧ ಏನಾಗುತ್ತೆ ಅದಕ್ಕೆ ಯಾರೋ ಒಬ್ಬ ಬ್ರೆಜಿಲ್ ಹ್ಯಾಕರ್ ಒಬ್ಬ ರಷ್ಯನ್ ಸರ್ವರ್ ಯೂಸ್ ಮಾಡಿ ಯಾವುದಾದ್ರೂ ಇಂಡಿಯನ್ ಸೈಟ್ ಹ್ಯಾಕ್ ಮಾಡ್ತಾನೆ. ಓಕೆ, ಆ ರೀತಿ ಟ್ರಾನ್ಸ್ ನ್ಯಾಷನಲ್ ಕ್ರೈಮ್ಸ್ ಆಗುತ್ತೆ. ಮತ್ತು ನಮ್ಮ ದೇಶದಲ್ಲೂ ಸಹ ಬೇರೆ ಬೇರೆ ರಾಜ್ಯಗಳಿಂದ ಎಲ್ಲೋ ಕೂತ್ಕೊಂಡು, ಯಾವುದೇ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಇಂತಹ ಅಪರಾಧಗಳು ಮಾಡ್ತಾರೆ. ಸೊ ಇದು ಭೇದಿಸೋದು ಇದೆಯಲ್ಲ, ಇದು ಮೇಜರ್ ಚಾಲೆಂಜ್ ಇದೆ ಅದು. ಅದಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಇದರ ಬಗ್ಗೆ ನಮ್ಮ ಸರ್ಕಾರ ಮತ್ತು ಈವನ್ ಕೇಂದ್ರ ಸರ್ಕಾರ ಬಹಳಷ್ಟು ಮಹತ್ವ ಕೊಡ್ತಾ ಇದೆ. ಸೊ ಅದರಿಂದ ಈಗ ತಮಗೆ ನೋಡಿರ್ಬೋದು, ಈಗ ಆಲ್ರೆಡಿ ಒಂದು ಹೆಲ್ಪ್ಲೈನ್ 1930 ಇದೆ. ಅದರ ಜೊತೆಗೆ ಒಂದು ವೆಬ್ಸೈಟು ಸಹ immediate, that is cyber crime reporting portal ಏನಿದೆ, ಅದರ ಪ್ರಕಾರ ಇಮಿಡಿಯೇಟ್ಲಿ ಆ್ಯಕ್ಷನ್ ಆಗಬೇಕಂದ್ರೆ ನಾವು ಏನು ಹೇಳ್ತೀವಿ, ಗೋಲ್ಡನ್ ಅವರ್ ಯಾವ ಥರ ರೋಡ್ ಆಕ್ಸಿಡೆಂಟ್ಸಲ್ಲಿ ಇರ್ತದೆ, ಅದೇ ರೀತಿ ನಮ್ಮ ಸೈಬರ್ ಕ್ರೈಮಲ್ಲೂ ಸಹ ಒಂದು ಗೋಲ್ಡನ್ ಅವರ್ ಅಂತ ಇದೆ. ಈಗ ಆ ಗೋಲ್ಡನ್ ಅವರಲ್ಲಿ ಇಮಿಡಿಯೇಟ್ಲಿ ಪೊಲೀಸ್ಗೆ ಅಥವಾ ಈ ಹೆಲ್ಪ್ಲೈನ್ಗೆ ಇನ್ಫಾರ್ಮೇಷನ್ ಬಂದರೆ ಇಮಿಡಿಯೇಟ್ಲಿ ಅದನ್ನು ರಿಟ್ರೀವ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಈಗ ಯಾರ್ದಾದ್ರೂ ಒಂದು ಅಕೌಂಟಲ್ಲಿ ಇಮಿಡಿಯೇಟ್ಲಿ ಮೆಸೇಜ್ ಬರ್ತದೆ, ದುಡ್ಡು ಹೋಗ್ತಾ ಹೋಗ್ತಾ ಇದೆ ಅಂತ. ಅದು ಇಮಿಡಿಯೇಟ್ಲಿ ಅವರು ಫೋನ್ ಮಾಡಿ 1930ಗೆ ಸ್ವಲ್ಪ ಇಮಿಡಿಯೇಟ್ ಹೇಳಿದರೆ ಅದು ಇಮಿಡಿಯೇಟ್ ಬ್ಯಾಂಕ್ಗೆ ಆಟೋಮೆಟಿಕ್ ಅಲ್ಲಿಂದ ಮೆಸೇಜ್ ಹೋಗುತ್ತೆ, ಅದು ಅಕೌಂಟ್ ಬ್ಲಾಕ್ ಆಗುತ್ತೆ, ಆವಾಗ ಅದು ಫ್ರೀಸ್ ಆಗುತ್ತದೆ, ಆವಾಗ ದುಡ್ಡು ಹೋಗೋದಿಲ್ಲ. ಮತ್ತು ನೆಕ್ಸ್ಟ್ ಸ್ಟೆಪ್ ಬರ್ತದೆ, ಆಮೇಲೆ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು. ನೆಕ್ಸ್ಟ್ ಆಮೇಲೆ ಅದು ಟ್ರಾನ್ಸ್ಫರ್ ಆಗುತ್ತೆ ನಮ್ಮ ಸೈಬರ್ ಪೊಲೀಸ್ ಸ್ಟೇಷನ್ಗಳಿಗೆ. ಆ್ಯಂಡ್ ಸೈಬರ್ ಪೊಲೀಸ್ ಸ್ಟೇಷನ್ಗಳಲ್ಲಿ ಕೇಸ್ ರಿಜಿಸ್ಟರ್ ಆದಮೇಲೆ ಅದರ ಬಗ್ಗೆ ತನಿಖೆ ಮಾಡ್ತಾರೆ. ಬಟ್ ತನಿಖೆ ಮಾಡುವಾಗ ಅದು ಮೇನ್ ಇದೇನಂತ ಅಂದರೆ ಬ್ಯಾಂಕ್ ಅಕೌಂಟ್ಸ್ ಮೇಲೇ ಜಾಸ್ತಿ ನಿರ್ಭರ ಆಗುವಂಥದ್ದು. ಅದರಿಂದ ನಮಗೆ ಬ್ಯಾಂಕ್ಸ್ ಜೊತೆಗೆ ನಮ್ಮ ಕೋಆರ್ಡಿನೇಷನ್ ಈಗ ಚೆನ್ನಾಗಿದೆ. ಮುಂಚೆ ಕೋಆಪ್ರೇಷನ್ ಅಷ್ಟು ಇರಲಿಲ್ಲ, ಬಟ್ ಈಗ ಇತ್ತೀಚಿನ ದಿನಗಳಲ್ಲಿ ಅಂತೂ ನಮಗೆ ಬಹಳ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಏನಂದರೆ, ಬ್ಯಾಂಕ್ಸ್ ಮತ್ತು ಪೊಲೀಸ್ ಅದು ಕೋಆರ್ಡಿನೇಷನ್ ತುಂಬ ಚೆನ್ನಾಗಿರೋದ್ರಿಂದ ಮತ್ತು RBI ಅದು ಮಾನಿಟರ್ ಮಾಡ್ತಾ ಇರೋದ್ರಿಂದ ನಮಗೆ ಈಗ ಸ್ವಲ್ಪ ಇಮಿಡಿಯೇಟ್ಲಿ ಇನ್ಫಾರ್ಮೇಷನ್ ಪೊಲೀಸಿಗೆ ಸಿಗುತ್ತೆ. ಲೈಕ್ ಏನಾಗುತ್ತೆ ಅಂದರೆ, ಒಂದು ಫ್ರಾಡ್ ಆಯಿತು ಅಂದರೆ, ಪರ್ಟಿಕ್ಯುಲರ್ ಫೈನಾನ್ಷಿಯಲ್ ಫ್ರಾಡ್ಸಲ್ಲಿ ಅದು ಇಮಿಡಿಯೇಟ್ಲಿ ಫಸ್ಟು ಮೇನ್ ಅಕೌಂಟ್ಗೆ ಯಾವುದಾದ್ರೂ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿಂದ ವಿತಿನ್ ಮಿನಿಟ್ಸ್ ಅದು ಬೇರೆ ಸೆಕೆಂಡ್ರಿ ಅಕೌಂಟ್ಸ್ಗೆ ಟ್ರಾನ್ಸ್ಫರ್ ಆಗುತ್ತೆ ಮತ್ತು ಟರ್ಷರಿ ಅಕೌಂಟ್ಸ್. ಆ ಥರ ಲೇಯರಿಂಗ್ ಅಂತ ನಾವು ಹೇಳ್ತೀವಿ. ಲೇಯರಿಂಗ್ ಆಗಿ ದುಡ್ಡು ಹೋಗ್ತದೆ. ಸೊ ಅದನ್ನು ನಾವು ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿಸ್ಬೇಕಾಗುತ್ತೆ. ಎಲ್ಲ ಲೇಯರಿಂಗ್ ಅಕೌಂಟ್ಸ್ನ ಅದು ಫ್ರೀಸ್ ಮಾಡೋದು. ಅದು ಫ್ರೀಸ್ ಮಾಡ್ತೀವಿ ಮತ್ತು ಲೀನ್ ಮಾರ್ಕಿಂಗ್ ಮಾಡಿಬಿಡ್ತೀವಿ. ಎಷ್ಟು ಅಮೌಂಟ್ ಹೋಗಿದೆ ಅಷ್ಟು ಅಮೌಂಟ್ನ ಅಲ್ಲಿ ಆ ಅಕೌಂಟಿಂದ ಡೆಬಿಟ್ ಆಗಬಾರ್ದು ಅಂತ. ಸೊ ಅದರಿಂದ ನಮಗೆ ರಿಕವರಿ ಮಾಡೋದಕ್ಕೆ ಈಗ ಸ್ವಲ್ಪ ಅನುಕೂಲ ಆಗ್ತಾ ಇದೆ. ಮತ್ತು ಅದರಿಂದ ಏನಾಗ್ತಾ ಇದೆ, even though number of complaints ಏನಿದೆ ಜಾಸ್ತಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ 2025ನಲ್ಲಿ ಮೋರ್ ದೆನ್ 25 lakh calls ಬಂದಿದೆ ನಮಗೆ 1930ಗೆ ನಮ್ಮ ಸ್ಟೇಟಲ್ಲಿ ಈಗ. ಬಟ್ ಆದರೆ ಕೇಸಸ್ ಏನಿದೆ ಅದು ಆಲ್ಮೋಸ್ಟ್ ಒಂದು 30 to 40% ಕಡಿಮೆ ಆಗಿದೆ. ಯಾಕೆಂದರೆ ಇಮಿಡಿಯೇಟ್ಲಿ ಈಗ ಯಾವಾಗ ಆ್ಯಕ್ಷನ್ ಆಗುತ್ತೆ, ಪರ್ಟಿಕ್ಯುಲರ್ಲಿ ಫ್ರೀಸ್ ಆಗುವಂಥದ್ದು ಅಥವಾ ಲೀನ್ ಮಾರ್ಕ್ ಆಗುವಂಥದ್ದು, ಆವಾಗ ಏನಾಗುತ್ತೆ, ಅಷ್ಟು ಫೈನಾನ್ಷಿಯಲ್ ಲಾಸ್ ಆಗೋದಿಲ್ಲ. ಸೊ ಅದರಿಂದ ಇಮಿಡಿಯೇಟ್ಲಿ ಏನಾಗುತ್ತೆ, ಅವ್ರಿಗೆ ದುಡ್ಡು ಅವ್ರದ್ದು ವಾಪಸ್ ಬಂದುಬಿಡ್ತದೆ. ಮತ್ತು ಜನರಲಿ ಅವರು ಕೇಸ್ ಮಾಡೋದಕ್ಕೆ ಪ್ರಿಫರ್ ಮಾಡೋದಿಲ್ಲ. ಅದರಿಂದ ಕ್ರೈಮ್ಸ್ ಕಡಿಮೆ ಇದೆ. ಅಂದರೆ FIR ನಾವು ನೋಡಿದ್ರೆ ಅದು ಕಡಿಮೆ ಆಗಿದೆ. ಬಟ್ ಆದರೆ ಕಾಲ್ಸ್ ಏನಿದೆ ಅದು ಜಾಸ್ತಿ ಇದೆ. That means confidence ಜಾಸ್ತಿ ಇದೆ ಜನಗಳಿಗೆ, ಪೊಲೀಸವರು ಇಮಿಡಿಯೇಟ್ಲಿ ಕ್ರಮ ತಗೊಳ್ತಾರೆ ಅಂತ. ಸೊ ಆ ಒಂದು ಇದರಲ್ಲಿ ಸ್ವಲ್ಪ ಒಳ್ಳೆಯ ಒಂದು ಬೆಳವಣಿಗೆ ಆಗಿದೆ. ಎರಡನೇದು, ನಮ್ಮ ಕೆಪಾಸಿಟಿ ಬಿಲ್ಡಿಂಗು ಸಹ ನಮ್ಮ ಅದರ ಬಗ್ಗೆ ನಾವು ಜಾಸ್ತಿ ಗಮನ ಹರಿಸ್ತಾ ಇದ್ದೀವಿ. ಯಾಕಂದರೆ ಸಿನ್ಸ್ ಹಿಂದೆ ಇದ್ರ ಬಗ್ಗೆ ಈ Cyber Crime ಬಗ್ಗೆ ಅಷ್ಟೊಂದು ನಾಲೆಜ್ ಇರಲಿಲ್ಲ ಪೊಲೀಸವರಿಗೆ. ಈ ಇತ್ತೀಚಿನ ದಿನಗಳಲ್ಲಿ ಈ ಕೇಸಸ್ ಆಗ್ತಾ ಇರೋದ್ರಿಂದ, ಪರ್ಟಿಕ್ಯುಲರ್ಲಿ ಕಳೆದ 5-6 ವರ್ಷದಿಂದ, ಯಾಕಂದರೆ ನಮ್ಮ ಡಿಜಿಟೈಸೇಷನ್ ಏನಿದೆ ತುಂಬ ಫಾಸ್ಟ್ ಆಯಿತು. ಪರ್ಟಿಕ್ಯುಲರ್ಲಿ ಈ ಕೋವಿಡ್ ಪೋಸ್ಟ್ ಕೋವಿಡ್ ಟೈಮಿಂದ ಡಿಜಿಟೈಸೇಷನ್ ಜಾಸ್ತಿ ಇರೋದ್ರಿಂದ ಮತ್ತು ಆನ್ಲೈನ್ ಟ್ರಾನ್ಸಾಕ್ಷನ್ ಜಾಸ್ತಿ ಇರೋದ್ರಿಂದ ಆ ಕೇಸಸ್ಸು ಮತ್ತು ಅಫೆನ್ಸಸ್ಸು ತುಂಬ ಜಾಸ್ತಿ ಆಯಿತು. ಸೊ ಅದರಿಂದ ಈಗ ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಓಲ್ಡ್ ಏನು ಹಿಂದೆ ನಾವು ಮಾಡಿದ್ದಿದ್ದು ಏನು ಸೈಬರ್ ಟ್ರೈನಿಂಗ್ ಸೆಂಟರ್ ಇತ್ತು, ಅದನ್ನು ನಾವು PPP ಮಾಡಲಲ್ಲಿ, ಅಂದರೆ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಇನ್ಫೋಸಿಸ್ ಮತ್ತು DSI ಅವ್ರ ಜೊತೆಗೆ, ಅಂದರೆ Data Security Council of India ಅವ್ರ ಜೊತೆಗೆ ಒಂದು Centre for Cyber Crime Investigation Training and Research ಅಂತ CIDನಲ್ಲಿ ಮಾಡಿದ್ದೀವಿ. ಸೊ ಅದರಿಂದ ನಾವು ಏನು ಮಾಡ್ತಾಯಿದ್ದೀವಿ, ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಟ್ರೈನಿಂಗ್ ಬರೀ ಪೊಲೀಸ್ ಆಫೀಸರ್ಸ್ಗೆ ಮಾತ್ರ ಕೊಡೋದಿಲ್ಲ, ಜುಡಿಷಿಯಲ್ ಆಫೀಸರ್ಸ್ಗೆ ಮತ್ತು ಪ್ರಾಸಿಕ್ಯೂಟರ್ಸ್ಗೂ ಸಹ ಕೊಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಆಲ್ಮೋಸ್ಟ್ ನಾವು 22,000 ಜನ ಪೊಲೀಸವರಿಗೆ ನಾವು ಟ್ರೈನ್ ಅಪ್ ಮಾಡಿದ್ದೀವಿ ನಮ್ಮ ಸೆಂಟ್ರಲ್ಲಿ. ಅದರ ಜೊತೆಗೆ ಎಲ್ಲ ಡಿಸ್ಟ್ರಿಕ್ಟ್ ಜಡ್ಜಸ್ಸು ಆಲ್ಮೋಸ್ಟ್ ಆಲ್ 1200 ಜುಡಿಷಿಯಲ್ ಆಫೀಸರ್ಸ್ಗೂ ಸಹ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ ಫೇಸ್ 1ನಲ್ಲಿ. ಈಗ ಫೇಸ್ 2 ಸಹ ಸ್ಟಾರ್ಟ್ ಮಾಡಿದ್ದೀವಿ ಜುಡಿಷಿಯಲ್ ಆಫೀಸರ್ಸ್ಗೆ. ಪ್ರಾಸಿಕ್ಯೂಟರ್ಸ್ಗೂ ಸಹ ಅದೇ ರೀತಿ ಟ್ರೈನಿಂಗ್ ಕೊಟ್ಟಿದ್ದೀವಿ. ಮತ್ತು ಬೇರೆ ಸ್ಟೇಟ್ ಪೊಲೀಸವರು, ಇನ್ಫ್ಯಾಕ್ಟ್ NIA officers ಸಹ ಇಲ್ಲಿ ಬರ್ತಾರೆ ನಮ್ಮ ಸೆಂಟರ್ಗೆ for training. And air force and ಮತ್ತು ಸ್ವಲ್ಪ ಆರ್ಮಿ ಯೂನಿಟ್ಸ್ಗೂ ಸಹ ನಾವು ಟ್ರೈನ್ ಅಪ್ ಮಾಡ್ತಾ ಇದ್ದೀವಿ. ಸೊ that ಈ ಸೆಂಟರ್ ಏನಿದೆ, because ನಮಗೆ ಆನ್ ಅವರ್ ಓನ್ ಅದು ಮಾಡೋದಕ್ಕೆ ನಮಗೆ ಅಷ್ಟು ಸಾಮರ್ಥ್ಯ ಇರಲಿಲ್ಲ. ಅದಕ್ಕೋಸ್ಕರ ನಾವು ಈ ಇನ್ಫೋಸಿಸ್ ಫೌಂಡೇಶನ್ ಮತ್ತು DSCA ಇದು, ಯಾಕಂದರೆ ಎಂಟೈರ್ ನಾಲೆಜ್ ಪಾರ್ಟ್ನರ್ ನಮ್ಮದು DSIನವರೇ ಕೊಡೋದು, ಮತ್ತು ಫೈನಾನ್ಷಿಯಲ್ ಪಾರ್ಟ್ನರ್ ನಮ್ಮದು ಇನ್ಫೋಸಿಸ್ ಅವರಿದ್ದಾರೆ. ಸೊ ಅದರಿಂದ ನಮಗೆ ಇವತ್ತು ಕೆಪಾಸಿಟಿ ನಮ್ಮದು ಚೆನ್ನಾಗಿದೆ. ಅದರಿಂದ ಆಫೀಸರ್ಸು ಟ್ರೈನಪ್ ಆಗಿದ್ದಾರೆ. ಮತ್ತು ನಮ್ಮ ಸ್ಟೇಟಲ್ಲಿ ಈ Cyber Crime ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಭೇದಿಸುವಂಥದ್ದು, ಅದೂ ಸಹ ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನಮ್ಮ ಹತ್ರ 45 ಪೊಲೀಸ್ ಸ್ಟೇಷನ್ಸ್ ಇದೆ, ಎಕ್ಸ್ಕ್ಲೂಸಿವ್ಲಿ ಸೈಬರ್ ಪೊಲೀಸ್ ಸ್ಟೇಷನ್ಗಳು. ಅವರು ಸೈಬರ್ ಕೇಸಸ್ಸೇ ಇನ್ವೆಸ್ಟಿಗೇಷನ್ ಮಾಡೋದು. ಅದು ಎಲ್ಲ ಸ್ಟೇಷನಲ್ಲಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಎಲ್ಲ ಸ್ಟೇಷನಲ್ಲಿ ಕೇಸಸ್ ರಿಜಿಸ್ಟರ್ ಆಗುತ್ತೆ, ಯಾಕಂದರೆ ವಾಲ್ಯೂಮ್ ಆಫ್ ಕೇಸಸ್ ತುಂಬ ಇರೋದ್ರಿಂದ. ಬಟ್ ಆದರೆ ಸ್ಪೆಷಲೈಸ್ಡ್ ಪೊಲೀಸ್ ಸ್ಟೇಷನ್ಗಳು 45 ಬರೇ Cyber Crime ಮಾತ್ರ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅದಿದೆ. ಸೊ ಅದರಿಂದ ಸ್ವಲ್ಪ ನಮಗೆ ಈಗ ಮುಂದಿನ ದಿನಗಳಲ್ಲಿ ಇದು, ಯಾಕಂದರೆ ಯಾವ ಇದು ಸ್ವರೂಪ ಅದೂ ಬದಲಾವಣೆ ಆಗ್ತಾ ಇದೆ. ಈಗ ಮುಂಚೆ ಏನು credit card, debit card fraud ಅಥವಾ ಬ್ಯಾಂಕ್ ಅಕೌಂಟ್ಸಿಂದ ಏನು ದುಡ್ಡು ಹೋಗ್ತಾ ಇತ್ತು, ಅಂಥದ್ದು ಆಗ್ತಾ ಇತ್ತು. ಈಗ it has gone up to next level. Investment frauds ಈಗ ಜಾಸ್ತಿ ಇದೆ. ಡಿಜಿಟಲ್ ಅರೆಸ್ಟ್ ಈಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಈಗ ಅವೇರ್ನೆಸ್ ತುಂಬ ಜಾಸ್ತಿ ಆಯಿತು.
ಅವೇರ್ನೆಸ್ ಜಾಸ್ತಿ.
ಆ ರೀತಿ ಅದರದ್ದು ಸ್ವರೂಪನೂ ಸಹ ಬದಲಾವಣೆ ಆಗ್ತಾ ಇದೆ. Even there is cyber slavery ಅಂತಾನೂ ಸಹ ಇದೆ ಈಗ. ಇನ್ಫ್ಯಾಕ್ಟ್ ಭಾಳ ಜನಕ್ಕೆ ಕೆಲಸ ಕೊಡ್ತೀವಿ ಅಂತ ಫಾರಿನ್ ದೇಶಕ್ಕೆ ಕರ್ಕೊಂಡು ಹೋಗಿ ಅದು ಮಾಡ್ತೀವಿ.
ನಮ್ಮಲ್ಲಿ ನಿನ್ನೆ ಒಂದು ರಿಪೋರ್ಟ್ ಆಗಿದೆ.
ಹಾಂ, ಸೊ ಆ ಥರ ನೀವು ಹೊಸ ಹೊಸ ಸ್ವರೂಪ ಬರ್ತಾ ಇರ್ತದೆ. ನಾವು ಸಹ ಅಷ್ಟೇ ಒಂದು ಲೆವೆಲ್, ಒಂದು ಹೆಜ್ಜೆ ಮುಂದೆ ಇರಬೇಕಾಗುತ್ತದೆ. ಸೊ
ಸರ್, ಈ ಸೋಷಿಯಲ್ ಮೀಡಿಯಾ ಥ್ರೂ ಈ ಸೆಕ್ಷುವಲ್ ಅಬ್ಯೂಸ್ ಇದೆಯಲ್ಲ, ಸೊ ಅದು ಅಂದರೆ ನಿಮಗೆ ಈ ಮೆಟಾ ಅಂತ ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆಗೆ ಸೊ ಯಾವ ಥರ ಕೋರ್ಡಿನೇಷನ್ ಇರುತ್ತೆ?
ಹಾಂ,
ಈಗ ಗೌರ್ಮೆಂಟೇ ಈಗ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಮೊನ್ನೆ AIನ ಬ್ಲಾಕ್ ಮಾಡ್ಲಿಕ್ಕೆ ಹೇಳ್ತು ಅವ್ರಿಗೆ, ಮಾರ್ಫ್ ಮಾಡಿ ಎಲ್ಲ ಹಾಕ್ತಾ ಇದ್ರಲ್ಲ, ಗೌರ್ಮೆಂಟ್ ರಿಸ್ಟ್ರಿಕ್ಷನ್ ಆದ ನಂತರ ಅವರು ಅದನ್ನು ಇದನ್ನೇ ತೆಗೆದಾಕಿದ್ದಾರೆ ಆಪ್ಷನ್ನೇ. ಸೊ ಈ ರೀತಿ ನಿಮಗೆ ಬೇರೆ ಬೇರೆ ಈ ಸೋಷಿಯಲ್ ಮೀಡಿಯಾ ಏಜೆನ್ಸಿ ಇರ್ತಾವಲ್ಲ, ಅವ್ರು ಎಲ್ಲೋ ಇರ್ತಾರೆ, ಅಮೆರಿಕಾದಲ್ಲೋ ಇನ್ನೊಂದು, ಹೇಗಿರುತ್ತೆ ಕೋರ್ಡಿನೇಷನ್ ಅಥವಾ?
ಅದು ಒಂದು ಏನಾಗಿದೆ, ಒಂದು ಆಲ್ಮೋಸ್ಟ್ 1 lakh to 1,50,000 ಇದು ಬರ್ತದೆ ನಮಗೆ, ಫೀಡ್ಸ್ ಬರ್ತದೆ. ನಮ್ಮ ಅಂದರೆ ಪೋರ್ನೋಗ್ರಾಫಿ ಏನಿದೆ, ಪರ್ಟಿಕ್ಯುಲರ್ ಚೈಲ್ಡ್ ಪೋರ್ನೋಗ್ರಾಫಿ ಇದೆಯಲ್ಲ, ಅದು ಬರೇ ಮಾಡೋದು ಅಫೆನ್ಸ್ ಇಲ್ಲ, ಇವನ್ ನೋಡೋದು ಅಫೆನ್ಸ್ ಅದು. ಓಕೆ, ಅದರದ್ದು ತುಂಬ CSAM ಅಂತ ಹೇಳ್ತೀವಿ ಅದಕ್ಕೆ, ಚೈಲ್ಡ್ ಸೆಕ್ಷುವಲ್ ಎಕ್ಸ್ಪ್ಲಾಯ್ಟೇಷನ್ ಇದರದ್ದು. ಅದು ನಮಗೆ ತುಂಬಾ ಬರ್ತದೆ ಫ್ರಮ್ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ. ದಟ್ ಏನು I4C ಇದೆ, ಅದ್ರ ಮುಖಾಂತರ ನಮಗೆ ಬಹಳಷ್ಟು ಇನ್ಫಾರ್ಮೇಷನ್ ಬರ್ತದೆ. ನಾವು ವೆರಿಫೈ ಮಾಡ್ತೀವಿ, ಅದು ವೆರಿಫೈ ಮಾಡಿಬಿಟ್ಟು ಅದು ಐಡೆಂಟಿಫೈ ಮಾಡಿ ನಾವು ಕೇಸಸ್ ರಿಜಿಸ್ಟರ್ ಮಾಡ್ತೀವಿ. ಸೊ ಅದರಿಂದ ಈಗ ಇತ್ತೀಚಿನ ದಿನಗಳಲ್ಲಿ ಅದು ಸ್ವಲ್ಪ ಅವೇರ್ನೆಸ್ ಅದರದ್ದು ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಪೋರ್ನೋಗ್ರಫಿ ಕಂಟೆಂಟ್ ಏನಿದೆ ಅದೆಲ್ಲ ಸ್ವಲ್ಪ ಈಗ ಕಡಿಮೆ ಆಗ್ತಾ ಇದೆ. But at the same time we have to work very closely with all other agencies. In fact ಒಂದು ಪ್ರೈವೇಟ್ ಏಜೆನ್ಸಿ US ಇಂದ ಅವರು ಓವರ್ ಆಲ್ ಗ್ಲೋಬಲ್ ಇದು ಯಾವುದೇ ಕಂಟೆಂಟ್ ಈ ಥರ ಬಂದರೆ ಅದನ್ನು ಟ್ರಾನ್ಸ್ಕ್ರಿಪ್ಟ್ ಮೂಲಕ ನಮಗೆ ಕಳಿಸ್ಕೊಡುವಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಅದು ಸ್ವಲ್ಪ ಜಾಸ್ತಿ ಗಮನ ಪೊಲೀಸವರು ಮತ್ತು ಸೆಂಟ್ರಲ್ ಏಜೆನ್ಸೀಸ್ ಕೊಡ್ತಾ ಇರೋದ್ರಿಂದ ಅದರದ್ದು ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತಾ ಇದೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.